ಆ ಮಾನುಷ್ಯದ ವೈಶಿಷ್ಟ್ಯ, ಅದು ಬಂದಾಗ ನಾವು ಮಾಡಿಕೊಳ್ಳಬೇಕಾದ ಸಾಧನೆ ಮತ್ತು ಈ ಪ್ರದೇಶದ ವೈಶಿಷ್ಟ್ಯ, ಈ ನೆಲದ ಘಮ್ಮ ಘಮ್ಮನೆಯ ಪರಿಮಳ, ಅದು ಜಗದ ಯಾವ ಮೂಲೆಯಲ್ಲೂ ಹುಡುಕಿದ್ರೂ ಇದಕ್ಕಿಂತ ಚಂದದ ಪ್ಲೇಸ್ ಇರ್ಬೋದು, ಇದಕ್ಕಿಂತ ಆಕರ್ಷಕವಾದ ಪ್ರಕೃತಿ ವೈಸ್ ವಿಸ್ಮಯದ ಅನೇಕ ಸಂಗತಿಗಳು ಈ ನೆಲದಿಂದ ಆಚೆಗೆ ಖಂಡಿತ ಇದೆ. ಆದ್ರೆ ನಿಜವಾದ ಅಂತರಂಗದ ಹೊಳಹಿಗೆ ಕಾರಣವಾದ ವಾವ್ ಅಂತ ಹೊರಗಣ್ಣಿನಿಂದ ನೋಡಿ ಅದರ ಆ ಸಂಬಂಧದಲ್ಲಿ ನಾವು ಕಳಚಿ, ಅಂದ್ರೆ ಭಗವಂತನಿಂದ ಕಳಚಿ ಹೋಗುವ ಅನುಭವಕ್ಕಿಂತ ಭಗವಂತನಲ್ಲಿಗೆ ನಾವು ಭಗವಂತನನ್ನು ರೀಚ್ ಆಗುವುದಕ್ಕೆ ಬೇಕಿರುವಂತಹ ಆಶ್ಚರ್ಯವನ್ನ, ಅನುಭವವನ್ನ ಪಡೆದರೆ ಅದು ಹೆಚ್ಚು ಸಾರ್ಥಕ ಅನ್ನುವ ದೃಷ್ಟಿಯಿಂದ ಹೀಗೆ ಭಾರತ ಭೂಮಿಯ ವೈಭವವನ್ನ ನಿರೂಪಣೆ ಮಾಡಿದರು. ಮುಂದೆ ಪ್ಲಕ್ಷ, ಶಾಲ್ಮಲ ಮೊದಲಾದ ದ್ವೀಪಗಳ ವಿಶೇಷ ವಿವರಣೆಯನ್ನ ಕೊಡ್ತಾ ಹೋಗ್ತಾರೆ. ಪರಾಶರರು ಮತ್ತೆ ಹೇಳ್ತಾರೆ, ಕ್ಷಾರೋದೇನ ಯಥಾ ದ್ವೀಪೋ ಜಂಬೂ ಸಂಜ್ಞೋ ಅಭಿಷಿ ಅಭಿವೇಷ್ಟಿತಃ ಸಂವೇಷ್ಟ್ಯ ಕ್ಷಾರ ಮುದಧಿಂ ಪ್ಲಕ್ಷದ್ವೀಪಸ್ತಥಾ ಸ್ಥಿತಃ. ಜಂಬೂ ದ್ವೀಪ ಹೇಗೆ ಕ್ಷಾರ ಸಮುದ್ರ, ಕ್ಷಾರ ಅಂದ್ರೆ ಉಪ್ಪು, ಉಪ್ಪಿನ ಸಮುದ್ರದಿಂದ ಆವರಿಸಿಕೊಂಡಿದೆಯೋ ಹಾಗೆಯೇ ಅದರ ಇನ್ನೊಂದು ಭಾಗದಲ್ಲಿ ಪ್ಲಕ್ಷದ್ವೀಪ ಇದೆ. ಅದು ಕೂಡ ಈ ಸಮುದ್ರದ ಭಾಗವನ್ನೇ ತನ್ನ ದಡವಾಗಿ ಹೊಂದಿದೆ. ಯಾಕಂದ್ರೆ ಇಲ್ಲಿಂದ ಆಚೆಗೆ ಹೋಗುವಾಗ ಆ ದ್ವೀಪಕ್ಕೆ ಈ ಸಮುದ್ರದ ಇನ್ನೊಂದು ದಡವೇ ಆಸರೆಯಾಗಿ ನಿಂತಿದೆ. ಆದ್ರಿಂದಾಗಿ ಅದಕ್ಕೂ ಹೊರಭಾಗದ ಕಾವಲಾಗಿ ಕ್ಷಾರ ಸಮುದ್ರವೇ ಇದೆ. ಜಂಬೂ ದ್ವೀಪಸ್ಯ ವಿಸ್ತಾರಃ ಶತಸಹಸ್ರ ಸಂಮಿತಃ ಸ ಏವ ದ್ವಿಗುಣೋ ಬ್ರಹ್ಮನ್ ಪ್ಲಕ್ಷದ್ವೀಪ ಇತಿ ಪ್ಲಕ್ಷದ್ವೀಪ ಉದಾಹೃತಃ. ಜಂಬೂದ್ವೀಪದ ಒಟ್ಟು ವಿಸ್ತಾರ ಒಂದು ಲಕ್ಷ ಯೋಜನದಷ್ಟು ಅಗಲ. ಏ ಬ್ರಹ್ಮನ್, ಈ ಪ್ಲಕ್ಷದ್ವೀಪವು ಇದೇ ಜಂಬೂದ್ವೀಪದ ಎರಡು ಪಟ್ಟು ದೊಡ್ಡದಾಗಿದೆ. ದ್ವಿಗುಣ.
ಸಪ್ತಮೇಧಾತಿಥೇಃ ಪುತ್ರಾಃ ಪ್ಲಕ್ಷದ್ವೀಪೇಶ್ವರಸ್ಯ ವೈ ಜ್ಯೇಷ್ಠ ಶಾಂತಹಯೋ ನಾಮ ಶಿಶಿರಸ್ತದನಂತರಃ ಸುಖೋದಯಸ್ತಥಾನಂದಃ ಶಿವಕ್ಷೇಮಕ ಏವ ಚ ಧ್ರುವಶ್ಚ ಸಪ್ತಮಸ್ತೇಷಾಂ ಪ್ಲಕ್ಷದ್ವೀಪೇಶ್ವರ ಹಿತೇ. ಆ ಪ್ಲಕ್ಷದ್ವೀಪವು ಕೂಡ ಮತ್ತೆ ಏಳು ವಿಭಾಗವಾಗಿ ಏಳು ಮಂದಿಯಿಂದ, ಅವರೆಲ್ಲ ಮೇಧಾತಿಥಿಯ ಮಕ್ಕಳು. ಮೇಧಾತಿಥಿ ಪ್ಲಕ್ಷದ್ವೀಪದ ಅಧಿಕಾರಿ, ಒಡೆಯ. ಅವನದನ್ನು ಏಳು ವಿಭಾಗ ಮಾಡಿ ಮಕ್ಕಳಲ್ಲಿ ಇಟ್ಟಿದ್ದಾನೆ. ಇವರೆಲ್ಲರೂ ಮುಂದೆ ಪ್ಲಕ್ಷವನ್ನ ಆಳಿದ ಮಕ್ಕಳು. ಶಾಂತಹಯ ಅನ್ನುವನು ಮೊದಲನೆಯವನು, ಶಿಶಿರ ಎರಡನೆಯವನು, ಸುಖೋದಯ, ಆನಂದ, ಶಿವ, ಕ್ಷೇಮಕ, ಧ್ರುವ ಅನ್ನುವ ಒಟ್ಟು ಏಳು ಪ್ಲಕ್ಷದ್ವೀಪದ ಅಧಿಕಾರಿಗಳನ್ನು ಗುರುತಿಸಿ ನೆನಪು ಮಾಡಿದ್ರು. ಪೂರ್ವಂ ಶಾಂತಹಯಂ ವರ್ಷಂ ಶಿಶಿರಂಚ ಸುಖಂ ತಥಾ ಆನಂದಂಚ ಶಿವಂಚೈವ ಕ್ಷೇಮಕಂ ಧ್ರುವಮೇವ ಚ ಮರ್ಯಾದಾಕಾರಕಾಸ್ತೇಷಾಂ ತಥಾ ನೇವರ್ಷ ಪರ್ವತಾಃ ಸಪ್ತೈವ ತೇಷಾಂ ನಾಮಾನಿ ಶೃಣುಷು ಶೃಣುಷ್ವ ಮುನಿಸತ್ತಮ. ಅವರವರ ಅಧಿಕಾರದ ವಲಯದಲ್ಲಿ, ಅಧಿಕೃತ ಭೂಮಿಯಲ್ಲಿ ಮೊದಲಿಗೆ ಒಂದು ಭಾಗದಲ್ಲಿ ಶಾಂತಹಯ ಅನ್ನುವ ವರ್ಷದಲ್ಲಿ ಆಚರಣೆ ಮಾಡಿದರೆ, ಶಿಶಿರ ವರ್ಷದಲ್ಲಿ ಎರಡನೆಯವನು, ಸುಖೋದಯದಲ್ಲಿ ಮೂರನೆಯವನು, ಆನಂದ ವರ್ಷದಲ್ಲಿ ನಾಲ್ಕನೆಯವನು, ಶಿವ ವರ್ಷದಲ್ಲಿ ಶಿವ ಅನ್ನುವನು, ಕ್ಷೇಮಕ ವರ್ಷದಲ್ಲಿ ಕ್ಷೇಮಕ ಅನ್ನುವನು, ಧ್ರುವ ವರ್ಷದಲ್ಲಿ ಧ್ರುವ ಅನ್ನುವನು. ಹೀಗೆ ಅವರವರ ಸೀಮೆಗಳನ್ನು ಗುರುತಿಸಿಕೊಂಡು ಪರ್ವತಗಳ ಆಧಾರವಾಗಿ ಸೀಮೆಯನ್ನು ಗುರುತಿಸಿಕೊಂಡು ರಾಜ್ಯಭಾರವನ್ನು ಮಾಡಿದರು. ಆ ಸೀಮೆಗಳನ್ನು ಗುರುತಿಸುವ ಪರ್ವತಗಳ ಹೆಸರ ಗುಂಪನ್ನ ಹೆಸರುಗಳ ಗುಂಪನ್ನ ಮುಂದೆ ಹೇಳ್ತಾ ಇದ್ದಾರೆ. ಗೋಮೇಧಶ್ಚೈವ ಚಂದ್ರಶ್ಚ ನಾರದೋ ದುಂದುಬಿಸ್ತತಃ ಸೋಮಕ ಸುಮನಾಶ್ಚೈವ ವಿಭ್ರಾಭ್ಯಶ್ಚೈವ ಸಪ್ತಮಃ. ಗೋಮೇಧ, ಚಂದ್ರ, ನಾರದ, ದುಂದುಭಿ, ಸೋಮಕ, ಸುಮನಸ್ ಮತ್ತು ವಿಭ್ರಾಜ, ಈ ಏಳು ವರ್ಷಗಳಿಗೆ ಈ ಏಳು ಪರ್ವತಗಳೇ ಬಾರ್ಡರ್. ಅದಕ್ಕೆ ಸರಿಯಾಗಿ ಅದು ವಿಭಾಗಗೊಂಡಿದೆ. ಈ ಏಳು ಪರ್ವತಗಳ ಅಂತರದಲ್ಲಿ ಅವರವರ ಭೂಭಾಗಗಳು ಆಳ್ವಿಕೆಗೆ ಒಳಪಟ್ಟು ಅಲ್ಲಿಯ ಪ್ರಜೆಗಳಿಗೆ ಆ ಅಧಿಕಾರಿಗಳಿಂದ ಯೋಗ್ಯವಾದ ನ್ಯಾಯ ಧರ್ಮಗಳು ಸಿಗ್ತಾ ಹೋಗ್ತಿವೆ. ವರ್ಷಾಚಲೇಶು ರಮ್ಯೇಶು ವರ್ಷೇ ಶ್ವೇತೇಶು ಚಾನಘಾಃ ವಸಂತಿ ದೇವಗಂಧರ್ವ ಸಹಿತಾ ಸತತಂ ಪ್ರಜಾಃ.
ಈ ನೆಲಗಳನ್ನ ಬಿಡಿಸಿ ತೋರುವ ಪರ್ವತಗಳು ತುಂಬಾ ಮನೋಹರವಾದದ್ದು. ಈ ಪ್ರದೇಶಗಳಲ್ಲಿ ದೋಷವಿಲ್ಲದ ಜನರೇ ವಾಸ ಮಾಡ್ತಿರ್ತಾರೆ. ದೇವತೆಗಳು ಗಂಧರ್ವರು ಇಲ್ಲಿ ಯಾವಾಗ್ಲೂ ಪ್ರಜೆಗಳ ಜೊತೆಗೆ ಸಂಪರ್ಕದಲ್ಲಿರ್ತಾರೆ. ಅಂದ್ರೆ ದೇವತೆಗಳು ಅಲ್ಲಿ ತನಕ ಬಂದು ಹೋಗ್ತಾರೆ, ಎಲ್ರಿಗೂ ಸಿಗ್ಬೇಕು ಅಂತಿಲ್ಲ, ಸಿಗುದಕ್ಕೆ ಬೇರೆ ಏನಾದ್ರೂ ಕಾರಣ ಇರ್ಬೋದು. ಆದ್ರೆ ನಿರಂತರವಾಗಿ ಆ ಒಂದು ಸಂಸ್ಕೃತಿಯ ಕೊಂಡಿ ಎಲ್ಲಾ ಭಾಗಗಳಿಗೆ ಈ ದೇವತೆಗಳ ಸಂಪರ್ಕ ಮುಂದಿನ ಪ್ರಜೆಗಳಿಗೆ ಕೊಡ್ಬೇಕಾದಂತಹ ಜ್ಞಾನವನ್ನು ಕೊಡ್ಲಿಕ್ಕೋಸ್ಕರ ಅಲ್ಲಿ ನಿಂತಿರುತ್ತೆ. ದೇವತೆಗಳು ಗಂಧರ್ವರು ನಿರಂತರ ಪ್ರಜಾ ಸಂಪರ್ಕದಲ್ಲಿ ಇದ್ದು ತೇಷು ಪುಣ್ಯ ಜನಪದಶ್ಚಿರಾ ಚಿರಾಶ್ಚ ಸ್ಮ್ರಿಯತೆ ಜನಃ ನಾಧಯೋ ವ್ಯಾಧಯೋ ವಾಪಿ ಸರ್ವಕಾಲ ಸುಖಂ ಇತ್ತತ್. ಅಲ್ಲಿ ಜನರು ವಾಸ ಮಾಡುವ ಜಾಗ ಇದೆ. ಆ ಜನರು ಬಹಳ ಕಾಲದ ತನಕ ಪ್ರಾಣವೇ ತೊರೆಯುವುದಿಲ್ಲ. ಚಿರಾಚ್ಚ ಮ್ರಿಯತೆ, ಬೇಗ ಸಾಯಲ್ಲ ಯಾರು. ಅವರಿಗೆ ಮಾನಸಿಕ ರೋಗ ಇಲ್ಲ, ದೈಹಿಕ ರೋಗ ಅಂತೂ ಇಲ್ವೇ ಇಲ್ಲ. ಯಾಕೆಂದ್ರೆ ಮಾನಸಿಕ ಇದ್ರೆ ಮಾತ್ರ ದೈಹಿಕ ರೋಗ ಜಾಸ್ತಿ ಆಗುದು. ಮಾನಸಿಕವಾಗಿ ಫಿಟ್ ಆಗಿದ್ದವರಿಗೆ ಹೊರಗಿನಿಂದ ದೇಹಕ್ಕೇನೋ ಒಂದು ಸಣ್ಣ ಬದಲಾವಣೆ ಆಯ್ತು ಅಂತ ಅನ್ಕೊಳ್ತಾರೆ ಹೊರತು ಅದು ತನ್ನ ದೇಹಕ್ಕೆ ಬಾಧೆ ಆಯ್ತು ಅಂತ ಭಾವಿಸುವುದಿಲ್ಲ. ಅಥವಾ ಹಾಗೆ ಅನಿವಾರ್ಯ ಆಗಿದ್ರೂ ಕೂಡ ಅವರದನ್ನು ಸ್ವೀಕರಿಸಿ ಪ್ರಾರಬ್ಧವನ್ನು ಕಳ್ಕೊಳ್ಳುವ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ಭಗವಂತನನ್ನು ಇನ್ನಷ್ಟು ಹೆಚ್ಚು ತಿಳಿಯಬೇಕು ಅನ್ನುವ ಯೋಚನೆಯಲ್ಲಿ ಬೀಳ್ತಾರೆ. ತೇಷಾಂ ನದ್ಯಸ್ತು ಸಪ್ತೈವ ವರ್ಷಾಣಾಂಚು ಸಮುದ್ರಗಾಹ. ಸಮುದ್ರದ ಕಡೆಗೆ ಸಾಗುವ ನದಿಗಳು ಕೂಡ ಏಳೆ. ನಾಮಸ್ತಸ್ತಾ ನಾಮತಸ್ತಾಹ ಪ್ರವಕ್ಷ್ಯನ್ ಪ್ರವಕ್ಷ್ಯಾಮಿ ಶ್ರುತಾ ಪಾಪಂ ಹರಂತಿಯಾಹ. ಯಾವ ನದಿಗಳ ಹೆಸರನ್ನ ಕೇಳಿದರೆ ಪಾಪಗಳು ಪರಿಹಾರವಾಗುತ್ತೋ ಅಂಥ ನದಿಗಳ ಹೆಸರನ್ನ ನಾನು ನಿಮಗೆ ಸಮುದ್ರದ ಕಡೆಗೆ ಹೋಗುವಂಥವುಗಳ ಹೆಸರನ್ನು ಉಲ್ಲೇಖಿಸ್ತೇನೆ ಅಂತ ಹೇಳಿ, ಅನುತಪ್ತ ಶಿಖೀ ಚೈವ ವಿಪಾಶಾ ತ್ರಿದಿವಾತ್ಮ ತ್ರಿದಿವಕ್ಲಮಾ ತ್ರಿದಿವಾಕ್ಲಮ ಅಮೃತಾ ಸುಕೃತಾ ಚೈವ ಸಪ್ತ ಸಪ್ತೈತಾಸ್ತತ್ರ ನಿಮ್ನಗಾಃ. ಅನುತಪ್ತ, ಶಿಖಿ, ವಿಪಾಶಾ, ತ್ರಿದಿವ, ಅಕ್ಲಮ, ಅಮೃತ, ಸುಕೃತ ಅಂತ ಒಟ್ಟು ಏಳು ನದಿಗಳು ಬೆಹತೆಹೆ ಹರಿಯುತ್ತವೆ. ಏತೆ ಶೈಲಾಸ್ತಥಾ ನದ್ಯಃ ಪ್ರಧಾನಾ ಕುಕ್ಷಿಕ್ ಕಥಿತಾಸ್ತವ.
ಕ್ಷುದ್ರ ಶೈಲಾಸ್ತಥಾ ನದ್ಯಃ ತತ್ರ ಸಂತಿ ಸಹಸ್ರಶಃ. ಇಲ್ಲಿ ಸಾವಿರಾರು ಉಪನದಿಗಳು, ಕೇವಲ ಪ್ರಧಾನವಾದ ನದಿಗಳ ಹೆಸರನ್ನು ಹೇಳಿದ್ರು. ಕ್ಷುದ್ರವಾದ ಬೆಟ್ಟಗಳಲ್ಲಿ, ಅಂದ್ರೆ ಸಣ್ಣದು ಅಂತ ಅರ್ಥ, ಕ್ಷುದ್ರ ಅಂದ್ರೆ ಕೆಟ್ಟದು ಅಂತಲ್ಲ, ಸಣ್ಣ ಬೆಟ್ಟಗಳಲ್ಲಿ ಕೂಡ ನದಿಗಳ ಹರಿವು ಸಿಕ್ಕಾಪಟ್ಟೆ ಇದೆ. ಅದನ್ನ ಲೆಕ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತಾಃ ಪಿಬಂತಿ ಸದಾ ಸೃಷ್ಟಾಃ ನದೀರ್ ಜನಪದೇ ಪದಾಸ್ತು ತೇ ಅಪಸರ್ಪಿಣೀ ನ ತೇಷಾಂ ವೈ ನ ಚೈವೋತ್ಸರ್ಪಿಣೀ ದ್ವಿಜ ನ ತ್ವೇವಾಸ್ತಿ ಯುಗಾವಸ್ಥಾ ತೇಷು ಸ್ಥಾನೇಷು ಸರ್ವಷು. ಪ್ರಧಾನವಾದ ಪರ್ವತಗಳು ಮತ್ತು ನದಿಯ ಬಗ್ಗೆ ಹೇಳಿದೆ. ಆದರೆ ಇನ್ನೂ ಅನೇಕ ಸಣ್ಣ ಪುಟ್ಟ ತೊರೆಗಳು, ಸಣ್ಣ ಪುಟ್ಟ ಕ್ಷುದ್ರ ಪರ್ವತಗಳ ಸಂಖ್ಯೆ ಲೆಕ್ಕಕ್ಕಿಲ್ಲದಷ್ಟು ಇದ್ದೇ ಇದೆ. ಅದನ್ನ ನಾವು ಲೆಕ್ಕಿಸ್ಲಿಕ್ಕೆ ಸಾಧ್ಯವಿಲ್ಲ. ಸಾವಿರಕ್ಕಿಂತ ಸಾವಿರದ ಸಂಖ್ಯೆಯಲ್ಲೇ ಅದನ್ನು ಹುಡುಕ್ಬೇಕಾಗತ್ತೆ. ಎಂಬತ್ತು ಸಾವಿರ, ತೊಂಬತ್ತು ಸಾವಿರ ಅಂತ ಹೇಳ್ಬೇಕು, ಅದು ಗೊತ್ತಿಲ್ಲ. ಒಟ್ಟಂತೂ ಅಂತಹ ನೂರಾರು ಸಾವಿರಾರು ಲಕ್ಷಗಟ್ಟಲೆ ನದಿ ಪರ್ವತಗಳು ನಮಗೆ ಐತಿಹ್ಯದಿಂದ ಸಿಕ್ಕಿರುವಂತಹದ್ದು ಕೆಲವೇ ಕೆಲವು. ಆದ್ರೆ ಅದು ಬಿಟ್ಟು ಉಳಿದದಿಲ್ಲ ಅಂತ ಅರ್ಥ ಅಲ್ಲ. ಅಲ್ಲಿ ಉಲ್ಲೇಖ ಮಾಡಿಲ್ಲ ಅಂದ್ರೆ ಆ ನದಿಯೇ ಇರ್ಲಿಲ್ಲ ಅಂತ ಅರ್ಥ ಅಲ್ಲ. ಕೆಲವೊಂದ್ ಸರ್ತಿ ಕೆಲವು ಪ್ರಸಂಗದಲ್ಲಿ ಕೆಲವಿಷ್ಟು ಹೇಳ್ತಾರೆ, ಕೆಲವಿಷ್ಟು ಹೇಳಲ್ಲ. ನಾವು ಸಮಗ್ರ ಅಧ್ಯಯನ ಬೇಕು ಅನ್ನೋ ದೃಷ್ಟಿಯಿಂದ. ಹಾಗಾಗಿ ಆ ದೇಶದ ಸಂತುಷ್ಟರಾದ ಪುಷ್ಟರಾದ ಜನಗಳು ಆ ನದಿಗಳ ಬಗ್ಗೆ ಅನನ್ಯವಾದ ಹೊಗಳಿಕೆಯನ್ನ, ಅದರ ವೈಭವವನ್ನ, ಮಹಿಮೆಯನ್ನ ಹೇಳ್ತಾ ಇರ್ತಾರೆ. ಆ ದೇಶದ ಪೃಷ್ಟಪುಷ್ಟ ಅತಿಶಿಷ್ಟರಾದ ಜನಗಳಿಗೆ ನದಿಗಳು ನಿರಂತರ ಆ ಸೇವೆ ಮಾಡ್ತಾ ಇರುತ್ತೆ. ಅವರ ಕುಡಿಯುವಿಕೆಗೆ, ಅವರ ದೈನಂದಿನ ಬಳಕೆಗೆ ಮತ್ತು ಅವರ ಇಷ್ಟ ಸಿದ್ಧಿಯ ಸಾಧನೆಗೆ ಬೇಕಿರುವಂತಹ ಜಾಗಗಳನ್ನು ಹೊಂದಿ ರಕ್ಷಣೆ ಮಾಡಿದೆ. ಇನ್ನು ಪರಾಶರರು ಹೇಳ್ತಾ ಇದ್ದಾರೆ, ಓ ದ್ವಿಜನೇ, ಅಪಸರ್ಪಿಣೀ ನ ನವೈತೇಷಾಂ ನ ಚೈವೋತ್ಸರ್ಪಿಣೀ ದ್ವಿಜ ನತ್ವೇವಾಸ್ತಿ ಯುಗಾವಸ್ಥಾ ತೇಷು ಸ್ಥಾನೇಷು ಸಪ್ತಷು. ಆ ಹಿಂದೆ ಮೇಧಾತಿಥಿಯ ಮಕ್ಕಳ ಏಳು ಪ್ಲಕ್ಷದ್ವೀಪದ ವಿಭಾಗಗಳನ್ನೇನು ಹೇಳಿದ್ರು, ಇಲ್ಲಿ ಯಾರು ಇದ್ದಕ್ಕಿದ್ದಂತೆ ಪ್ರಾಣ ತೊರೆಯುವುದಿಲ್ಲ, ಇದ್ದಕ್ಕಿದ್ದಂತೆ ಅನರ್ಥಗಳಿಗೆ ದುರಂತಗಳಿಗೆ ಆ ನೆಲ ಸಾಕ್ಷಿ ಆಗುವುದಿಲ್ಲ. ಅಲ್ಲಿ ಸತ್ಯ ಅದು ಕಲಿ ತ್ರೇತ ದ್ವಾಪರ ಅನ್ನುವ ಯುಗಗಳು ಕೂಡ ಕಾರ್ಯವನ್ನ ನಡೆಸುವುದಿಲ್ಲ. ಅಂದ್ರೆ ಯುಗ ಕಾರ್ಯ ಯುಗ ಚಕ್ರ ಅನ್ನೋದಲ್ಲಿ ಇಲ್ಲ ಅಂತ ಒಂದರ್ಥ. ತ್ರೇತ್ರ ತ್ರೇತಾಯುಗ ಸಮಃ ಕಾಲಃ ಸರ್ವದೈವ ಮಹಾಮತೆ ಪ್ಲಕ್ಷ ಪ್ಲಕ್ಷದ್ವೀಪಾದಿಷು ಬ್ರಹ್ಮನ್ ಶಾಕದ್ವೀಪಾಂತಕೇಶು ಚ. ತ್ರೇತಾಯು ಯುಗ ಸಮಃ ಕಾಲಃ, ಅಲ್ಲಿ ಯಾವಾಗ್ಲೂ ಹೆಚ್ಚು ಕಮ್ಮಿ ತ್ರೇತೆಯ ಅನುಭವವೇ ಇರುತ್ತೆ. ಸರ್ವದೈವ ಈ ಕಾಲ ಆ ಕಾಲ ಅಂತಲ್ಲ, ಹತ್ ಸುಮಾರು ಹತ್ತು ಸಾವಿರ ವರ್ಷದ ಆಯುಷ್ಯ ಎಲ್ಲರಿಗೂ ಕಾಮನ್. ಪ್ಲಕ್ಷದ್ವೀಪಾದಿಗಳಲ್ಲಿ ಬ್ರಹ್ಮ ಚಕ್ರ ಮೊದಲಾದವರೆಲ್ಲ ಬಂದ್ರೆ ಅವರಿಗೆ ಎಷ್ಟು ದಿನ ಬೇಕಾಗಬಹುದು ಅನ್ನೋದು ನಮಗೆ ಅಂದಾಜು ಮಾಡುವುದು ಕಷ್ಟ. ಆದ್ರಿಂದ ಪಂಚವರ್ಷ ಸಹಸ್ರಾಣಿ ಜನಾಜೀವಂತ್ಯನಾಮಯಾ ಧರ್ಮ ಪಂಚ ತಥೈವೇಷು ತಥೈತೇಷು ವರ್ಣಾಶ್ರಮ ವಿಭಾಗಶಃ. ಈ ದ್ವೀಪಗಳಲ್ಲಿ ಮನುಷ್ಯ ಸದಾ ರೋಗ ಇಲ್ಲದೆ ಬದುಕ್ತಾನೆ. ಅಷ್ಟೇ ಅಲ್ಲ, ಸುಮಾರು ಐದರಿಂದ ಹತ್ತು ಸಾವಿರ ವರ್ಷಗಳ ತನಕ ನೆಮ್ಮದಿಯಿಂದ ಜೀವನ ಮಾಡ್ತಾನೆ. ಅವರು ಅಷ್ಟೇ ಅಲ್ಲ, ಅವರು ಏನೇನು ತಮಗೆ ವರ್ಣಾಶ್ರಮೋಚಿತವಾದ ಕರ್ಮಗಳನ್ನ ವಿಭಾಗಕ್ಕೆ ಅನುಸಾರವಾಗಿ ಹೇಗೆ ನಡೆಸ್ತಾ ಇರ್ತಾರೆ, ಅಂತಹ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಪರಿಗ್ರಹ ಅನ್ನುವ ಐದು ರೀತಿಯಾದ ಧರ್ಮಗಳನ್ನ ಕೂಡ ಅವರು ನಿರಂತರ ನಡೆಸ್ತಾನೆ ಇರ್ತಾರೆ ಅಂತ ಇಷ್ಟು ಹೇಳಿ ಮುಂದೆ ಅದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಅವರ ಕಾರ್ಯತಂತ್ರಗಳನ್ನ ನಿರೂಪಿಸ್ತಾರೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.